Jayakirana news ತೋಂದು ಪುನಂಚಿನ ಮಾತಾ ತುಳುವೆರಿಗಳ ನಮಸ್ಕಾರ. ಯಾನು ವಿಶ್ವನಾಥ್ ಕೋಡಿಕಲ್. ಕಡಬದ ಆತೂರುಡು ಉಪ್ಪುನ ಶ್ರೀ ಸದಾಶಿವ ಮಹಾಗಣಪತಿ ದೇವಸ್ಥಾನದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡತೊಂದುಂಡು. ಈ ಜಾತ್ರಾ ಕಾರ್ಯಕ್ರಮಡ್ ಶ್ರೀ ಲಲಿತೆ ಕಲಾವಿದರು ಮಂಗಳೂರು ಮೊಕಲ್ನ ಹೊಸ ನಾಟಕ ಆಯಿನ ಶನಿ ಮಹಾತ್ಮೆ ಪನ್ಪಿನ ನಾಟಕ ಪ್ರದರ್ಶನ ತೂಂಡು. ಜೀವನ್ ಉಳ್ಳಾಲ್ ಈ ನಾಟಕನ ನಿರ್ದೇಶನ ಮಲ್ತಿತ್ತದು ಪ್ರದೀಪ್ ಆಳ್ವ ಕದ್ರಿ ಪ್ರಸಾರಣ ಮಲ್ದೇರು. ನಾಟಕದ ಸಂಯೋಜನೆಯನ್ನು ಮೋಹನ್ ಕೊಪ್ಪಳ ಕದ್ರಿ ಮಲ್ತಂಡ ಈ ನಾಟಕನ ಲಯನ್ ಕಿಶೋರ್ ಡಿ ಶೆಟ್ಟಿ ನಿರ್ಮಾಣ ಮಲ್ದೇರು.
ಹರಿಶ್ಚಂದ್ರ, ನಿನ್ನ ಸತ್ಯನು ತಿಳಿಯುವನೆರೆ.
ಬುಡದಿ ಸೀತಾದೇವಿನ
ಆತೂರು ಶ್ರೀ ಸದಾಶಿವ ದೇವಸ್ಥಾನದ ಜಾತ್ರಾ ಮಹೋತ್ಸವ ಮಾರ್ಚ್ 29ರಂದು ಶನಿವಾರ ಸಂಜೆ ಗಂಟೆ 8ಕ್ಕೆ ಧ್ವಜಾರೋಹಣದಿಂದ ಆರಂಭಗೊಂಡು ಶಾಲಾ ಮಕ್ಕಳಿಂದ ಪುಟಾಣಿಗಳಿಂದ ಹೊರೆಕಾಣಿಕೆಯನ್ನು ಸಮರ್ಪಣೆಗೊಂಡಿರ್ತದೆ. ರಾತ್ರಿ 8ಕ್ಕೆ ಧ್ವಜಾರೋಹಣಗೊಂಡು ಅವತ್ತು ಆ ನಂತರದಲ್ಲಿ ನಿತ್ಯ ಬಲಿ ಹೊರಟು ಉತ್ಸವಾದಿಗಳು ನಡೀತದೆ. ಅಂದು ಸಂಜೆ SRK ladders ಅವರ ಪ್ರಾಯೋಜಕತ್ವದಲ್ಲಿ ಒಂದು ಸಂಗೀತ ಗಾನ ಸಂಭ್ರಮ ಜಗದೀಶ್ ಆಚಾರ್ಯ ನೇತೃತ್ವದಲ್ಲಿ ನಡೆಯಿತು. ಎರಡನೇ ದಿವಸ ಬೆಳಿಗ್ಗೆ ನಿತ್ಯ ಬಲಿ ಹೊರಟು ಉತ್ಸವ ನಡೆದು ಸಂಜೆ ಆತೂರು ಆತೂರು ಕೊಯಿಲ KC farm ಪೇಟೆ ಸವಾರಿ ಮುಗಿಸಿ ಇಂದು ಮೂರನೇ ದಿವಸದಲ್ಲಿ ನಾವಿದ್ದೇವೆ. ಇನ್ನು ಮೂರನೇ ದಿವಸ ಬೆಳಿಗ್ಗೆ ವಿಜೃಂಭಣೆಯಿಂದ ದರ್ಶನ ಬಲಿ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿಬಂದಿದೆ. ಇಂದು ಆ ನಂತರ ಸಂಜೆ ಸಾಯಂಕಾಲ ಗಂಟೆ 6ಕ್ಕೆ ರಂಗಪೂಜೆ ನಡೆದು ದೈವದ ಭಂಡಾರ ನಮ್ಮ ದೇವಾಲಯದಿಂದ ಆನೆಗುಂಡಿಗೆ ತೆರಳಿ ಅಲ್ಲಿಂದ ನಾವು ಭಂಡಾರ ತೆಗೆದುಕೊಂಡು ಕಾರ್ಯಕ್ರಮ ನಡೆದು ಆನಂತರ ಅಲ್ಲಿ ದೇವರ ಬಲಿ ಇಲ್ಲಿಂದ ಅಲ್ಲಿ ಹೊರಟು ಅಲ್ಲಿ ಕೆರೆ ಉತ್ಸವ ನಡೆಸಿ ಈಗ ಉತ್ಸವ ಬಲಿ ಹೊರಟು ಇಲ್ಲಿ ಭಂಡಾರ ತಲುಪಿರುತ್ತದೆ. ಆನಂತರ ಇಂದಿನ ಕಾರ್ಯಕ್ರಮದಲ್ಲಿ ಈಗ ಶಿವಮೂರ್ತಿ ಮೃತಬಂದವರ ಪ್ರಾಯೋಜಕತ್ವದಲ್ಲಿ ಶನಿ ಮಹಾತ್ಮೆ ಎಂಬ ನಾಟಕ ನಡೀತಾ ಉಂಟು.
ಶನೀಶ್ವರ ಸೂರ್ಯಪುತ್ರ ಕಡಲು ಕಡತದ ಲಂಕೆಗೆ ಪೋಯರೆ ರಾಮದೇವರ ಕಟ್ಟವನ ಪಾಂಪುಗು ರಾಮ ಸೇತು.
ಆವು ಆವು ರಾಮ ಭಕ್ತರನ್ನು ಯಾರ ಮುಟ್ಟಾಯೆ?
ಭಕ್ತರಿಗೆ ಕಷ್ಟನು ಕೊರೆಯೇ.
ಅಂಚನಬಲೆ ಶಿವಮೂರ್ತಿ ಮಿತ್ರವೃಂದ ದೇವಗಿರಿ ಕೊಲ್ಯ ಮುಕ್ಲ ಪ್ರಾಯೋಜಕತ್ವಡು ನಡತಿನಂಚಿನ ಈ ನಾಟಕನ ತೂಯಿನಂಚಿನ ಜನಕಲು ನಾಟಕ ತೂತು ದಾದ ಪಂಡೇರು ಪಂದು ತೂಂದು ಬರ್ಕ.
ನಾಟಕ ಭಾರಿ ಎಡ್ಡೆ ಐತಿನ ಶನೀಶ್ವರ ಒಂಜಿನಾದ್ ಒಂಜಿನಾದ್ ನಮ್ಮ ಧರ್ಮದ ನಾಟಕ ಹಿಂದುಲ್ನ ಭಾರಿ ಲಾಯ್ಕ್ ಆತದೆ. ನಾಲ್ನ ನಿಂಗ್ಲ ಪ್ರೋಗ್ರಾಮು ನೆಕ್ ದುಂಬು ಓದ್ಬೋದು ಇಂಪ್ರೂವ್ ದೇವರಡೆ ಎಂಗ್ಲ ಸದಾಶಿವ ದೇವರಡೆ ನಟ್ಟುಣುವ ಅಂಚನೆ ಭಾರಿ ಎಡ್ಡೆ ಒಂಜಿ ನೆತ್ತ ನಮ್ಮ ನಕ್ಷತ್ರದ ನೆತ್ತ ಬಗ್ಗೆ ಬರ ಭಾರಿ ಎಡ್ಡೆ ಆತದೆ. ಭಾರಿ ಅಷ್ಟ. Okay, thank you.
SHANI MAHATME ನಾಟಕ ಬಾರಿ ಪೊರ್ಲಾತುಂಡು. ಇಂಚಿನ ನಾಟಕ ಒಲ್ಲ ತೂತು ಜಂಕಲ ಇತ್ತಿನೇಡ ಬಾರಿ ಪೊರ್ಲಾತುಂಡು. ಇಂಚಿನ ನಾಲ್ನ ನಡಪಾಡು ಇಂಚಿನ ಪನ್ನೊಂದು ಈ ಸದಾಶಿವ ದೇವರ್ಲ ಮಹಾಗಣಪತಿ ದೇವರ್ಲ ಅಂಚೆ ಪೊರ್ ಎಡ್ಡೆ ರೀತಿ ಅನುಗ್ರಹ ಮಲ್ತು ಕೊರಡೊಂದು ಮಾತೆರ ಪಾರ್ವತ ಕೇಳೋದಿಲ್ಲ. ಆ ದೇವರ ಶನಿ ದೇವರ ಇಂಚ ಪ್ರವೇಶ ಇಂಚ ಆಪುಂಡು ಅಂಡುದು ಎಂಗ್ಲೆ ಗೊತ್ತಾಂಡ ಈ ನಾಟಕ ತೂತು ಎಂಕಲೆಗ್. ಆ ಜೋಕ್ಲೆಲ್ಲ ಇಂಚ ದೇವಸ್ಥಾನ ಪೋಡು ಇಂಚ ದೇವಸ್ಥಾನ ಅಂತ ಪೋಡು ಗೊತ್ತಾಂಡ ಎಂಕಲೆಗ್. ನಾನಲ್ಲ ಇಂಚನೆ ಜೋಕ್ಲೆ ಒಂದು ಎಡ್ಡೆ ರೀತಿ ದೇವಸ್ಥಾನಕ್ಕೆ ಪೋತು ಶನಿ ದೇವರನ ಅಂಜಿ ನಂಬಿಕೆ ಇಂಚ ಮಂಡದು ಗೊತ್ತು ಮಲ್ಪ ಎಂಕಲ. ಆ ಇಂಚಿನೇ ಬರೋಡು ಪೊಕ್ಕಡಿ ಜನ ಆಹಾ ಹಾ ತೆಲ್ತೋ ಇಂತು ನಾವು ಅಂದು ಇಂಚಿನ ಎಡ್ಡೆ ಎಡ್ಡೆ ದೇವರನ ಕತೆಕಲು ಅಂತ ಬರೋಡು ಪಂಡದು ನಿಗ್ಲೆಲ್ಲ ಅಂಚನೆ ಕಮಿಟಿಲ ಅಂಚನೆ ಮಾಂತೆರೆಲ್ಲ ಪಕ್ಕೇನು ಎಂಕಲ.
ನಾಟಕ ಭಾರಿ ಖುಷಿ ಆತಂಡು. ಇಂಚ ನಾಟಕ ಈತ ನಟ ಓಲ ಆತುಜಿ, ಭಾರಿ ಖುಷಿ ಆತಂಡು. ಆಂಡ ಆತೂರ್ದಗ್ಲ್ನ ನಾಟಕ ರವಿಯನನ ನಾಟಕ ಮಾತ ಆತನ ಮೂಲು. ಆಂಡ ಐನಡ್ತು ಸೂಪರ್ ಉಂದು ಬೇಜಾರಾತಂಡು, ಅತೆ ಖುಷಿಲ ಆತಂಡು ಲಾಸ್ಟ್ಗೆ ಸೂಪರ್.
ನಮ್ಮ ಊರುಡೊಂಜಿ ಜಾತ್ರೆದ ಪ್ರಯುಕ್ತಡ್ ನಮ್ಮ ಶಿವಮೂರ್ತಿ ಮಿತ್ರ ಒಂದು ಲೆಕ್ಕಡೊಂಜಿ ಬಾರ್ಷೋಕ ನಾಟಕ ಮನ್ಪದ ಅಂಚನೆ ಶನಿ ಮಹಾತ್ಮೆ ಮನ್ಪುನ ಲಲಿತೆ ಕಲಾವಿದರು ಕುಡ್ಲ ಮೊಕ್ಲು ಮಂತನಂಚಿನ ಶನಿ ಮಹಾತ್ಮೆ ನಾಟಕ ಬಾರಿ ಪೊರ್ಲುಡು ಮಾತೆರೆಗ್ಲ ಇಷ್ಟ ಆಪುಲೆಕ ಪೌರಾಣಿಕವಾದ ಎಡ್ಡೆ ಕತೆ ಬರಿತವಾಯಿನಂಚಿನ ನಾಟಕ. ನನದುಂಬುಗಳ ಇಂಚಿನ ಶೋ ಪ್ರಯತ್ನ ನನದುಂಬು ಬರ್ಪುನಂಚಿನ ಬಜರಂಗಿ ಪನ್ಪಂಚಿನ ಹೊಸ ನಾಟಕ ನಮ್ಮ ತೂಯರುಲ್ಲ. ಅಂಚನೆ ಈ ತಂಡಗ್ ಮಾತೆನ ಪರವಾದ ಅಭಿನಂದನೆ ಸಲ್ಲಿಸವನುಲ್ಲ. ಖಂಡಿತವಾದ ದಯಪಂಡೊಂದು ಪೌರಾಣಿಕ ನಾಟಕ ನಾ ದುಂಬ ಕರಿನ ನೆಟ್ಟು ನಮ್ಮ ಪುಸ್ತಕಗಳು ಮಾತ್ರ ಓದೋಂದಿತ್ತ ಖಾಲಿ ನಾಟಕಡ್ ಖಾಲಿ ಕುಸಾಲ್ ಮಂತದೆ ತೆಲಿತ್ತದ ಪೋಪುನಂಚ ನಾಟಕ ಈತ್ ಇತ್ತು. ಆಂಡ ಒಂದೊಂಜಿ ಪೌರಾಣಿಕ ನಾಟಕ ಹೇಳಿದ್ರೆ ಮಾತೆರೆಗ್ಲ ಇಷ್ಟ ಆಪುನಂಚಿನ ನಾಟಕ ಕತೆಲ ಒಂಜಿ ತೆರಿಯೋನಂಚಿನ ಇಷ್ಟ ಉಂಡು ನೆಟ್ಟು ಶನಿನ ದಾತ ಪ್ರಭಾವ ಅಥವಾ ಮಹಾತ್ಮೆ ಇಂಚಿನ ಮನ್ಪೊಂದೆಟ್ಟು ತೆರಿದಿಂಡಿ ಮಾತ ಎಡ್ಡೆ ಒಂಜಿ ಒಂದು ಪ್ರಸಂಗ ಮಾತೆರೆಗ್ಲ ಇಷ್ಟ ಆಯ್ತು. ನಾನು ದುಂಬದ ಜನ್ರೇಷನ್ ಕತೆನ ತೆರಿಯೊಂದು ದಯಪಂಡ ಎನ್ನ ಮಗೆಲ ಒಂಜಿ ಎಲ್ಲಿಯ ಆ್ಯಕ್ಟ್ ಮಂತಿಂದ ಇಟ್ಟು ಆಗ್ಲೊಂಜಿ ಚಾನ್ಸ್ ತಿಕ್ಕನ ಮಗಕ್ಕಿಲ್ಲ. ಖಂಡಿತವಾದ ನಾನು ದುಂಬದ ಜೋಕುಲ ನೀನು ಕಲ್ತೊಂದು ಈ ಪೌರಾಣಿಕದ ಬಡೆ ಸೈಡ್ಗೆ ನಮ್ಮಲ್ಲ ಉಲ್ಲ ಒಂಜಿ ತೆರಿಪವನು.
SHANI MAHATHME ನಾಟಕ ತೂಯಿನಂಚಿನ ಪ್ರೇಕ್ಷಕನ ರಿಯಾಕ್ಷನ್ ಎಂಚೆತ್ತರು ಬಂದು ತುಯರತೆ. ನಿಕ್ಲೆಗ್ಲ ನಿಕ್ಲ ಊರುಡು ಈ ನಾಟಕದ ಪ್ರದರ್ಶನ ಆವಡು ಪನ್ಪಿನ ಆಸೆ ಇತ್ತಿನ ಪಂದಾಂಡ ನಿಕ್ಲೆ ಸ್ಕ್ರೀನ್ ತೊಜಿಪವನಂಚಿನ ಈ ನಂಬರ್ಗೆ ಕಾಲ್ ಮಲ್ತದು ಬುಕ್ಕಿಂಗ್ ಮಲ್ಪೊಲಿ. ನನ್ನ ದುಂಬುದ ಸಂಚಿಕೆಡು ನನೊಂಜಿ ಪೊಸ ವಿಷಯ ಪತ್ತೊಂದು ನಿಕ್ಲ ದುಂಬರ್ಪ. ಆತಡ ಟೇಕ್ ಕೇರ್. ಜೈ ಹಿಂದ್, ಜೈ ತುಳುನಾಡು.
ಉತ್ಸವ ಉತ್ಸವ ರಂಗಿತದ ಉಚ್ಚಯ ಗದಿಗೆ ಉಚ್ಚಯ ಗದಿಗೆದ ಉಚ್ಚಯ.